ಶಿಕ್ಷಕರ ದಿನಾಚರಣೆ ಅಂಗವಾಗಿ ಗಂಗಾವತಿ ನಗರದ ಇನ್ನರ್ವಿಲ್ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಗಂಗಾವತಿ ತಾಲೂಕಿನ ವಡ್ಡರಟ್ಟಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕ ಮತ್ತು ಶಿಕ್ಷಕರುಗಳಿಗೆ ಆತ್ಮೀಯವಾಗಿ ಸನ್ಮಾನ ಮತ್ತು ವಿದ್ಯಾರ್ಥಿಗಳಿಗೆ ಆರೋಗ್ಯ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯವನ್ನು ನಡೆಸುವುದರ ಮೂಲಕ ಇನ್ನರ್ವಿಲ್ ಕ್ಲಬ್ಬಿನ ಮಹಿಳಾ ಪದಾಧಿಕಾರಿ ಪದಾಧಿಕಾರಿಗಳು ಸಾಮಾಜಿಕ ಸೇವೆ ಕೈಕರ್ಯದಲ್ಲಿ ಮಹಿಳಾ ಪದಾಧಿಕಾರಿಗಳು ತಮ್ಮದೇ ಆದ ಸಾಮಾಜಿಕ ಕಾರ್ಯವೈಖರ್ಯವನ್ನು ಮೆರೆದಿದ್ದಾರೆ. ನಂತರ ನಮ್ಮ ಎ ಟಿ ವಿ ಮಾಧ್ಯಮದೊಂದಿಗೆ ಮಾತನಾಡಿದ ಇನ್ನರ್ವಿಲ್ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ಇಂಥ ಒಂದು ಕಾರ್ಯಗಳು ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಶಿಕ್ಷಣವಿಲ್ಲದೆ ಯಾವುದೇ ರೀತಿ ಸಮಾಜದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಶಿಕ್ಷಣ ಪ್ರತಿಯೊಬ್ಬ ಸಮಾಜದ ಮತ್ತು ಸಮಾಜ ಎಲ್ಲರಿಗೂ ಬೇಗ ಬಹಳ ಅವಶ್ಯಕತೆವಾಗಿದೆ ಎಂದು ಮಹಿಳಾ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ನಾವು ಇವತ್ತು ಇನ್ನರ್ ವಿಲ್ ಕ್ಲಬ್ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಡ್ರಟ್ಟಿಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲು ಬಂದಿದ್ದೇವೆ. ಇಲ್ಲಿರುವಂತಹ ಎಲ್ಲ ಶಿಕ್ಷಕರಿಗೂ ನಾವು ಇನ್ನರ್ ವಿಲ್ ಕ್ಲಬ್ ವತಿಯಿಂದ ಇವತ್ತು ಸನ್ಮಾನ ಮಾಡ ಮಾಡಲಾಯಿತು. ಮತ್ತು ಶಿಕ್ಷಕರು ಅಂದರೆ ಅವರು ಮಕ್ಕಳ ಭವಿಷ್ಯವನ್ನು ರೂಪಿಸುವ ವ್ಯಕ್ತಿಗಳಾಗಿರ್ತಾರೆ. ಅವರು ಸಮಾಜದ ಕಣ್ಣಾಗಿ ಮಕ್ಕಳ ಮಕ್ಕಳಲ್ಲಿ ಧೈರ್ಯ, ಶಕ್ತಿ ಮತ್ತು ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟು ಸತತವಾಗಿ ಅವರ ಪರಿಶ್ರಮ ಅತ್ಯಮೂಲ್ಯವಾದದ್ದು.
ಹಾ ಸಾದಿಕ್, ಬಂದೆ. ಒಳಗಡೆ ಬರುತ್ತೇನೆ ಕಾರು? ಹಲೋ,
ಅವರಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಾಲದು.
ಒಳಗಡೆ ಬರಲ್ಲ ಕಾರು?
ಅಂತಹ ಶಿಕ್ಷಕರಿಗೆ ನಾವು ಇಲ್ಲಿ ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಮಾಡುತ್ತಿರುವುದು ನಮಗೆ ತುಂಬಾ ಖುಷಿಯನ್ನು ತಂದಿದೆ.
ಬಾ ಹೊರಗಡೆ, ಒಳಗಡೆ ಬಾ, ಬರುತ್ತಾನೆ.
कैंप के लिए आए थे स्फूर्ति मेडिकल कॉलेज की तरफ से। यहाँ पे गवर्नमेंट स्कूल वडरट्टी सो पूरे डॉक्टर्स बहुत अच्छे से कोऑपरेट किए और बच्चे भी बहुत अच्छे से कोऑपरेट किए। उन लोग को क्या क्या मेडिसिन चाहिए, सब कुछ उनको मिला है, हर चीज़ अवेलेबल थी यहाँ पे। तो मैडम, हेड हेड मैडम भी बहुत ज़्यादा अपने को सपोर्टिव है रहे हैं। बहुत बहुत खुशी है अपने को, सब लोग को धन्यवाद।
ಇವತ್ತು ಇನ್ನರ್ ವೀಲಿಂದ ನಾವು ಟೀಚರ್ಸ್ ಡೇ ಮತ್ತು ಇದು ಆ, ಆರೋಗ್ಯದ್ದು ಕ್ಯಾಂಪ್ ನಡೆಸಿದ್ವಿ. ಸೊ ಫಸ್ಟ್ ಟೀಚರ್ಸ್ ಡೇ ಅಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ಮೊದಲು ತಾಯಿಯೇ ಮೊದಲ ಗುರು ಮಗುವಿಗೆ, ನಂತರ ಇವರು ಇವರು ಟೀಚರ್ಸ್ ಎಲ್ಲರೂ ಬರ್ತಾರೆ. ಸೊ ಫಸ್ಟ್ ರಾಧಾಕೃಷ್ಣ ಅವರೇ ಟೀಚರ್ಸ್ ಡೇ, ಅವರಿಂದನೇ ನಾವು ಟೀಚರ್ಸ್ ಡೇ ಎಲ್ಲ ಆಚರಿಸ್ತಾ ಇದ್ದೀವಿ. ಮತ್ತು ಹೆಲ್ತ್ ಕ್ಯಾಂಪ್ ಒಂದು ರಚ ಇದು ಮಾಡಿದ್ವಿ. ಅಲ್ಲಿ ಮಕ್ಕಳಿಗೆಲ್ಲ ಬೇಕಾದ ಔಷಧಿಗಳನ್ನೆಲ್ಲ ಕೊ- ಗೊ- ಕೊಟ್ವಿ. ಸೊ ಮಕ್ಕಳು ಅವ್ರಿಗೆ ಕೆಮ್ಮು, ನೆಗಡಿ ಎಲ್ಲ ಇರ ಎಲ್ಲನೂ ಚೆಕಪ್ ಮಾಡಿ ಡಾಕ್ಟರ್ಸ್ ಎಲ್ಲ ಇದು ಮಾಡ್ತಾ ಇದ್ದಾರೆ. So health checkup plus teachers day.
Inner Wheel Club ಸಂಸ್ಥೆ ವತಿಯಿಂದ ನಮ್ಮ ಶಾಲೆಯಲ್ಲಿ ಶಿಕ್ಷಕರಿಗೋಸ್ಕರ ಸನ್ಮಾನ ಇಟ್ಕೊಂಡಿದ್ದಾರೆ ಮತ್ತು ಮೆಡಿಕಲ್ ಕ್ಯಾಂಪ್ನು ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಆ ಒಂದು ಸಂಸ್ಥೆಗೆ ನಮ್ಮ ಸ್ಕೂಲ್ ವತಿಯಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರಗಳು. ಈ ದಿನ ಇನ್ನರ್ ವೀಲ್ ಕ್ಲಬ್ ಸದಸ್ಯರು ಎಲ್ಲರೂ ಬಂದು ನಮ್ಮ ಶಾಲೆ ಮಕ್ಕಳಿಗೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿ ಮಾಡಿಸಿದ್ದಾರೆ. ಅದೇ ರೀತಿ ಶಿಕ್ಷಕರಿಗೆ ಒಂದು ಗೌರವ ಸಲ್ಲಿಸಿದ್ದಾರೆ. ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಎಲ್ಲ ನಮ್ಮ ಶಾಲೆಯ ಎಂಟು ಜನ ಶಿಕ್ಷಕರಿಗೂ ತಮ್ಮ ಸೇವೆಯಾದ ನ- ಉತ್ತಮವಾಗಿ ಗೌರವವನ್ನು ಸಲ್ಲಿಸಿ ನಮ್ಮನ್ನು ಅಭಿನಂದಿಸಿದ್ದಾರೆ. ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡಲು ಪ್ರೋತ್ಸಾಹಿಸುತ್ತಿದ್ದಾರೆ. ಇದೇ ರೀತಿ ಇವರ ಸೇವೆ ಇನ್ನೂ ನಮ್ಮ ಶಾಲೆಗೆ ಹಾಗೆ ಮುಂದುವರಿಯಲಿ ಅಂತ ಹೇಳಿಕೊಳ್ತಾ ಇನ್ನರ್ ವೀಲ್ ಕ್ಲಬ್ ಸದಸ್ಯರೆಲ್ಲರಿಗೂ ಧನ್ಯವಾದ.
ನಾವು ವಡ್ರಟ್ಟಿ ಗೌರ್ಮೆಂಟ್ ಸ್ಕೂಲಲ್ಲಿ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಹೆಲ್ತ್ ಕ್ಯಾಂಪ್ ಮತ್ತು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ದೀವಿ. ನಾವು ಇಲ್ಲಿ ಬಂದು ಎಷ್ಟೊತ್ತಾಯಿತು, ಅವರೆಲ್ಲರೂ ಟೀಚರ್ಸ್ ಎಲ್ಲ ನಮಗೆಲ್ಲ ಕೋಆಪ್ರೇಟ್ ಮಾಡಿದ್ದಾರೆ. ನಾವು ಇನ್ನರ್ ವೀಲ್ ಕ್ಲಬ್ಬಿಂದ ಇನ್ನೂ ಏನೇನು ಸಾಧ್ಯ ಆಗುತ್ತೆ, ಬಡವರಿಗೆ ಆಗಲಿ, ಬೇರೆ ಬೇರೆ ರೀತಿಯಿಂದ ಎಲ್ಲ ಸಹಾಯ ಮಾಡೋದಕ್ಕೆ ಇನ್ನರ್ ವೀಲ್ ಕ್ಲಬ್ ಒಂದು ಸಂಸ್ಥೆ ಆಗಿದೆ ಇದು. ಈ ಸಂಸ್ಥೆಯಿಂದ ಇನ್ನೂ ಏನೇನು ಆಗಬೇಕು ನಮ್ಮ ಇದರಿಂದ ನಾವೆಲ್ಲ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈ ಈ ಸಂಸ್ಥೆ ಈ ಈ ಸಲ ಮೆಂಬರ್ ಆಗಿದ್ದೀನಿ ನಾನು ಈ ಸಂಸ್ಥೆಯಲ್ಲಿ. ಇದು ಇನ್ನೂ ಚೆನ್ನಾಗಿ ಬೆಳೀಲಿ, ಆಮೇಲೆ ಇದು ಇನ್ನೂ ಎತ್ತರಕ್ಕೆ ಹೋಗಲಿ ಅನ್ನೋ ಆಸೆಯಿಂದ ನಾವು ಇನ್ನರ್ ವೀಲ್ ಕ್ಲಬ್ ಇನ್ನೂ ಇನ್ನೂ ಜಾಸ್ತಿ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಕೊತ ಹೋಗ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.